ಪುರಂದರದಾಸರ ಅಂಬಿಗ ನಾನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ ಅನ್ನತಕ್ಕಂತಹ ಒಂದು ಹಾಡು ಎಷ್ಟು ಆಧ್ಯಾತ್ಮದ ಚಿಂತನೆಯನ್ನು ಒಳಗೊಂಡಿದೆ ಅಂತ ಹೇಳಿದರೆ, ನಾವು ಯಾವುದೋ ಒಂದು ಅಂಬಿಗ ಹೇಳಿದರೆ ಒಂದು ದೋಣಿಯನ್ನು ಇಟ್ಕೊಂಡು ನದಿಯನ್ನು ದಾಟಿಸುವವ ಅಂತ ಹೇಳುವಂಥ ಒಂದು ದೃಷ್ಟಿ ಬಂದರೆ, ಇಡೀ ಜಗತ್ತಿನ ಈ ಒಂದು ಕಡಲನ್ನು ದಾಟಿಸಲಿಕ್ಕೆ ಭಗವಂತನೇ ದೊಡ್ಡ ಹಡಗಿನ ನಾವಿಕನಾಗಿ ನಮ್ಮನ್ನು ಮುನ್ನಡೆಸುವವ ಹೇಳುವಂತಹ ದೃಷ್ಟಿಯಲ್ಲಿ ಪುರಂದರದಾಸರು ತಮ್ಮ ಒಂದು ಕೃತಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅಂಬಿಗ ನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ, ತುಂಬಿದ ಹರಿಗೋಲಂಬಿಗ ಅದಕ್ಕೊಂಬತ್ತು ಛಿದ್ರವು ಅಂಬಿಗ, ಸಂಭ್ರಮದಿಲ್ ನೋಡಂಬಿಗ ಅದರಿಂಬು ನೋಡಿ ನಡೆ ಸಂಬಿಗ, ಹೊಳೆಯ ಭರವ ನೋಡಂಬಿಗ ಅದರ ಸೆಳವೋ ಘನವಯ್ಯ ಅಂಬಿಗ, ಸುಳಿಯೊಳು ಮುಳುಗಿದೆ ಅಂಬಿಗ ಎನ್ನ ಸೆಳೆದು ಕೊಂಡೊಯ್ಯೋ ನೀ ಅಂಬಿಗ, ಅಂಬಿಗ ನಾನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಆರು ತೆರೆಯ ನೋಡಂಬಿಗ ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದಲಾಗದು ಅಂಬಿಗ ಅದ ನಿವಾರಿಸಿ ದಾಟಿಸೋ ಅಂಬಿಗ, ಸತ್ಯವೆಂಬುದೇ ಹುಟ್ಟಂಬಿಗ ಸದಾ ಭಕ್ತಿ ಎಂಬುದೇ ಪಥವಂಬಿಗ, ನಿತ್ಯ ಮೂರುತಿ ನಮ್ಮ ಪುರಂದರ ವಿಠಲನೆ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ, ಮುಕ್ತಿ ಮಂಟಪ ಕೈಯೋ ಅಂಬಿಗ, ಅಂಬಿಗ ನಾನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ಇದು ನಮ್ಮ ದೇಹದ ಒಳಗಿನ ವಿಶೇಷತೆಗಳನ್ನು ತಿಳಿಸುವಂತಹ ಒಂದು ದಾಸ ಕೃತಿ ಇದು. ಏನು ತುಂಬಿದ ಹರಿಗೋಲಂಬಿಗ, ಅದಕ್ಕೆ ಒಂಬತ್ತು ಛಿದ್ರಗಳು ಅಂಬಿಗ ಅಂತ ಹೇಳಿದ್ದಾರೆ. ಏನು ತುಂಬಿದ ಹರಿಗೋಲು ಅಂತ ಹೇಳಿದರೆ, ಈ ದೇಹ ನವಮಾಸದಿಂದ ಗರ್ಭದಲ್ಲಿ ಇದ್ದುಕೊಂಡು ಗರ್ಭವನ್ನು ತುಂಬಿ ಮತ್ತೆ ನವಮಾಸ ನವದಿನಗಳು ಕಳೆದ ಮೇಲೆ ಪರಿಪೂರ್ಣವಾಗಿ ಬೆಳೆದು ಮತ್ತೆ ಹೊರದ ಹೊರಗೆ ಬಂದಂತಹ ಈ ಶರೀರ, ಅದಕ್ಕೆ ತುಂಬಿದ ಹರಿಗೋಲಂಬಿಗ. ಮಧ್ಯದಲ್ಲಿ ಬಂದರೆ ಅದು ಗರ್ಭಸ್ರಾವ ಅಂತ ನಾವು ಹೇಳ್ತೇವೆ. ಆದರೆ ಈ ಹೊರಬಂದಂತಹ ಈ ಶರೀರಕ್ಕೆ ಒಂಬತ್ತು ಛಿದ್ರಗಳು ಅಂತ ಹೇಳಿದ್ದಾರೆ. ಏನು ಒಂಬತ್ತು ಛಿದ್ರ? ಒಂಬತ್ತು ಛಿದ್ರ ಅಂತ ಹೇಳಿದರೆ ನವದ್ವಾರಗಳು ಅಂತ. ಹೊಟ್ಟೆಯಲ್ಲಿ ಇರತಕ್ಕಂತಹ ಮಗುವಿಗೆ ಹನ್ನೊಂದು ದ್ವಾರ, ಆದರೆ ಅಲ್ಲಿ ಕೆಲಸ ಮಾಡೋದು ಎರಡು ದ್ವಾರ ಮಾತ್ರ ಹೊಟ್ಟೆಯಲ್ಲಿರುವಾಗ. ಹೊಟ್ಟೆಯಿಂದ ಹೊರಗೆ ಬಂದ ಮೇಲೆ ಆ ಎರಡು ದ್ವಾರಗಳು ಕೆಲಸ ಮಾಡೋದು ಇಲ್ಲ, ಮತ್ತೆ ನವದ್ವಾರಗಳು ಕೆಲಸ ಮಾಡ್ತಾವೆ. ಅದು ಹೇಗೆ ಏನು ಅಂತ ಕೇಳಿದರೆ, ಹೊಟ್ಟೆಯಲ್ಲಿ ನಾವು ಇರುವಾಗ ನಮಗೆ ಎರಡು ದ್ವಾರಗಳು ಮಾತ್ರ ಇರುವುದು. ಏನು ಅಂತ ಹೇಳಿದರೆ, ಒಂದು ಹೊಕ್ಕಳು, ಮತ್ತೊಂದು ತಲೆಯಲ್ಲಿರತಕ್ಕಂತಹ ಜ್ಞಾನರಂಧ್ರ ಅಂತ ಹೇಳ್ತೇವೆ ನಾವು, ಬ್ರಹ್ಮರಂಧ್ರ ಅಂತ ಹೇಳ್ತೇವೆ. ಇದೆರಡು ಮಾತ್ರ. ಈ ಬ್ರಹ್ಮರಂಧ್ರ ಹೇಳಿದರೆ ಈ ಮಗು ಹೊಟ್ಟೆಯಲ್ಲಿರುವಾಗ ಅದು ಒಂದು ರೀತಿಯಲ್ಲಿ ಬಡಿತಾ ಇರ್ತದಂತೆ, ಎದೆ ಬಡಿತಾ ಇದ್ದ ಹಾಗೆ. ಹಾಗೆ ನಮ್ಮ ದೇಹಕ್ಕೆ ಬೇಕಾಗುವಂತಹ ಆಹಾರವನ್ನು ಪೂರೈಸುವಂತಹದ್ದು ನಾಭಿಯಿಂದ ಬರತಕ್ಕಂತಹ ಒಂದು ನಾಳ. ಅದು ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ಆಹಾರವನ್ನು ಕೊಡ್ತದೆ. ಅದೇ ನಾವು ಗರ್ಭದಿಂದ ಹೊರಗೆ ಬಂದ ಮೇಲೆ ಮಗು ಅಲ್ಲಿ ಎರಡು ದ್ವಾರವೂ ಕೆಲಸ ಮಾಡುವುದಿಲ್ಲ, ಮತ್ತೆ ಮಿಕ್ಕ ಒಂಬತ್ತು ದ್ವಾರಗಳು ಮಾತ್ರ. ಅದು ಯಾವುದು ಒಂಬತ್ತು ದ್ವಾರ ಅಂತ ಕೇಳಿದರೆ, ಎರಡು ಕಣ್ಣು, ಎರಡು ಮೂಗಿನ ಹೊಳ್ಳೆ, ಒಂದು ಬಾಯಿ, ಎರಡು ಕಿವಿ, ಒಟ್ಟಿಗೆ ಏಳು. ಇದು ನಮ್ಮ ತಲೆಯ ಮೇಲನೆ ಇರುವಂತಹ ಭಾಗ. ಮತ್ತೊಂದು ಮಲ ಮತ್ತು ಮೂತ್ರ, ಇದು ಎರಡು ದ್ವಾರ, ಒಟ್ಟಿಗೆ ಸೇರಿದರೆ ಒಂಬತ್ತು. ಈ ಒಂಬತ್ತು ದ್ವಾರಗಳು ಇರತಕ್ಕಂತಹ ಈ ಒಂದು ಶರೀರ ಅಲ್ಲಲ್ಲಿ ಇದೆ. ಅದೆಲ್ಲ ಮುಚ್ಚಿರ್ತದ ಅಂತ ಕೇಳಿದರೆ ಮುಚ್ಚಿರುವುದು ಒಂದೇ, ಬಾಯಿ ಮಾತ್ರ, ಮತ್ತೆ ಬೇಕಾದಾಗ ಅದು ಓಪನ್ ಆಗ್ತದೆ. ಹಾಗೆ ಕೆಳಗಿರುವಂತಹ ದ್ವಾರಗಳು ಕೂಡ ಹಾಗೆ, ಬೇಕಾದಾಗ ಮಾತ್ರ ಅದು ತೆರೆದುಕೊಳ್ತದೆ. ಇಂತಹ ಈ ದೇಹ ಒಂಬತ್ತು ನವದ್ವಾರಗಳಿಂದ ಯುಕ್ತವಾದಂತಹ ಈ ದೇಹಕ್ಕೆ ಸಂಭ್ರಮದಿಂದ ನಾವು ಅದನ್ನು ಪಾಲನೆ ಮಾಡಬೇಕಂತೆ. ಸಂಭ್ರಮದಿಂದ ನೋಡು ಅಂಬಿಗ ಅಂತ ನಾವು ಬಂದ ಮೇಲೆ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಅಂಬಿಗ ಹೇಳಿದರೆ ಇಡೀ ಜಗತ್ತನ್ನು ನಿಯಾಮಕನಾಗಿ ಕಳೆದುಕೊಂಡು ಹೋಗುವಂಥವನೇ ಅಂಬಿಗ, ಭಗವಂತ ಪರಮಾತ್ಮ. ಇಂತಹ ಈ ಒಂದು ದೇಹ ಬಂದ ಮೇಲೆ ಇದು ಕರ್ಮಭೂಮಿ. ಈ ಕರ್ಮಭೂಮಿಯಲ್ಲಿ ಧರ್ಮ ಧರ್ಮದಿಂದ ಜೀವನವನ್ನು ನಡೆಸುವಂತಹದ್ದು ಅವನ ಜೀವನ ಧರ್ಮ ಆಗ್ತದೆ. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿ ಬರುವಾಗಲೂ ಇಂಥ ಕರ್ಮ ಮಾಡಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲೇ ಈ ಭೂಮಿಗೆ ಬಂದಿರ್ತಾನೆ. ಯಾಕೆಂದರೆ ಇದು ಕರ್ಮಭೂಮಿ, ಧರ್ಮಭೂಮಿ, ತ್ಯಾಗಭೂಮಿ, ಮೋಕ್ಷಭೂಮಿ ಅಂತ. ಕೊನೆಗೆ ಮೋಕ್ಷಕ್ಕೆ ಸಾಧನೆ ಮಾಡಬೇಕಾದ್ದು. ಇಂತಹ ದೃಷ್ಟಿಯಲ್ಲಿ ಉಪನಿಷತ್ತಿನಲ್ಲಿ ಒಂದು ಮಾತು ಬರ್ತದೆ.
ಈ ದೇಹ ಗರ್ಭಸ್ಥವಾಗಿ ಪಿಂಡಾಣುವಿಗೆ ಒಟ್ಟಿಗೆ ಸಂಯೋಗವಾಗುವಾಗ ಐದು ವಿಷಯಗಳು ಗರ್ಭಸ್ಥದಲ್ಲೇ ಅದು ತೀರ್ಮಾನವಾಗ್ತದಂತೆ. ಆಯು ಕರ್ಮಂಚ ವಿತ್ತಂಚ ವಿದ್ಯಾ ನಿಧನಮೇವಚ ಪಂಚೇತಾನವೇ ಸೃಜ್ಜಂತೆ ಗರ್ಭಸ್ಥಸ್ಥೈವ ದೇಹಿನಃ ಅಂತ ಹೇಳುವಂತಹ ಒಂದು ಮಾತಿದೆ. ಆಯುಹು, ಒಂದು ವ್ಯಕ್ತಿ ಅವ ಭೂಮಿಗೆ ಬಂದರೆ ಅದು ಎಷ್ಟು ಆಯುಷ್ಯ, ಕರ್ಮ ಏನು ಕರ್ಮ ಅವನಿಗೆ, ಎಷ್ಟು ವಿದ್ಯೆ, ಎಷ್ಟು ಹಣ. ವಿತ್ತ ಹೇಳಿದರೆ ಹಣ ಹೇಳಿದರೆ ಕೂಡಲೇ ಬರೀ ಸಂಪತ್ತು ಚಿನ್ನ ಬೆಳ್ಳಿ ಅಂತ ಅರ್ಥ ಅಲ್ಲ. ವಿದ್ಯೆಯು ಸಂಪತ್ತೆ, ಹೃದಯವು ಸಂಪತ್ತೆ, ಸಾಮಾಜಿಕವಾಗಿರತಕ್ಕಂಥ ಇವನ ಚಿಂತನೆಯು ಸಂಪತ್ತೆ, ಹಾಗೆ ಹೃದಯ ಸಂಪತ್ತು ಇರ್ತದೆ, ಎಲ್ಲವೂ ಸಂಪತ್ತು. ಮತ್ತು ಯಾವಾಗ ಸಾಯ್ತಾನೆ ಎನ್ನುವಂಥದ್ದು ಐದು ತೀರ್ಮಾನವಾಗಿಯೇ ಅವ ಭೂಮಿಗೆ ಬರುವುದಂತೆ. ಹೀಗೆ ಇಂತಹ ಒಂದು ಬಂದಂತಹ ಈ ದೇಹ ಇದು ಸಾಧನೆಗೆ ಯುಕ್ತವಾದಂತಹ ದೇಹ. ಸಾಧನಾ ಶರೀರವಿದು ನೀದಯದಿ ಕೊಟ್ಟದ್ದು, ಸಾಧಾರಣವಲ್ಲವಿದು ಸಾಧುವಂದಿತನೇ ಅಂತೇಳಿ ಜಗನ್ನಾಥದಾಸರು ಕೂಡ ಒಂದು ಕಡೆ ಹೇಳ್ತಾರೆ. ಹಾಗಾಗಿ ಬಂದಂತಹ ಸಂಭ್ರಮದ ಶರೀರದಲ್ಲಿ ಅವ ಸಾಧನೆ ಮಾಡಿ ಅವ ಉತ್ತುಂಗಕ್ಕೆ ಹೋಗಬೇಕಂತೆ. ಎಲ್ಲಿ ಹುಟ್ಟಬೇಕು ಅವನ ತೀರ್ಮಾನದಲ್ಲಿ ಇಲ್ಲ. ಆದರೆ ಹುಟ್ಟಿದ ಮೇಲೆ ಸಾಧನೆ ಮಾಡಿ ಎಲ್ಲಿ ಮುಟ್ಟಬೇಕು ಅದು ಮಾತ್ರ ಅವನ ಕೈಯಲ್ಲಿ ಇರ್ತದೆ. ಅವ ಮುಟ್ಟಬೇಕು. ಅವ ಖಾಲಿ ಒಬ್ಬ ವ್ಯಕ್ತಿ ಆದರೆ ಸಾಲದು, ಅವ ಒಂದು ದೊಡ್ಡ ಶಕ್ತಿಯಾಗುವಂತಹ ತೀರ್ಮಾನ ಅವನು ತಗೋಬೇಕಂತೆ. ಹಾಗಾಗಿ ಒಂಬತ್ತು ದ್ವಾರಗಳನ್ನು ಇಟ್ಟಂತಹ ಈ ಶರೀರಕ್ಕೆ ಭಗವಂತ ಈ ಭೂಮಿಗೆ ತಂದು ಬಿಟ್ಟಿದ್ದಾನೆ. ಎರಡನೇ ಚರಣದಲ್ಲಿ ಹೊಳೆಯ ಭರವ ನೋಡಂಬಿಕ. ಯಾಕಂತ ಹೇಳಿದ್ರೆ ಈ ಜೀವನ ಹೇಳುವಂತಹದ್ದು ಒಂದು ಪ್ರವಾಹದ ನದಿ ಇದ್ದ ಹಾಗೆ. ಈ ಪ್ರವಾಹದಲ್ಲಿ ನಮ್ಮನ್ನು ತಂದು ಬಿಟ್ಟಿದ್ದಾನೆ. ಜೀವನ ಪ್ರವಾಹ ಅಂತ ನಾವು ಹೇಳ್ತೇವೆ, ಅಥವಾ ದೊಡ್ಡ ಕಡಲು, ಈ ಭವಸಾಗರ ಅಂತ ನಾವು ಹೇಳ್ತೇವೆ. ಇದರಲ್ಲಿ ತಂದು ಬಿಟ್ಟಿದ್ದಾನಂತೆ. ಅಲ್ಲಿ ಏನು ಪ್ರವಾಹ ಅಂತ ಹೇಳಿದ ಕೂಡಲೇ ಒಮ್ಮೆ ಜೋರು ಮಳೆ ಬಂದರೆ ಆ ಪ್ರವಾಹಗಳು ನಮ್ಮನ್ನು ಎಳ್ಕೊಂಡು ಹೋಗ್ತವೆ. ಆದರೆ ಎಳ್ಕೊಂಡು ಹೋಗುವಂತಹ ಸೆಳೆತಕ್ಕೆ ನಾವು ಸಿಕ್ಕಿದರೆ ನಾವು ಬೊಬ್ಬೆ ಹಿಡಿಯುವುದು ಯಾರಿಗೆ? ಭಗವಂತನಿಗೆ ಬೊಬ್ಬೆ ಹಿಡಿಬೇಕಂತೆ. ಹಾಗಾಗಿ ಹೊಳೆಯ ಭರವ ನೋಡಂಬಿಗ, ಅದರ ಸೆಳವು ಘನವಯ್ಯ, ಅಂದರೆ ನಮ್ಮಿಂದ ತಡೆಯಲು ಸಾಧ್ಯ ಇಲ್ಲ, ಆ ಭಗವಂತನಿಂದ ಮಾತ್ರ ಸಾಧ್ಯ. ಅಂತಹ ಒಂದು ಸುಳಿಯೊಳಗೆ ನಾನು ಸಿಕ್ಕಿಬಿದ್ದಿದ್ದೇನೆ. ಸುಳಿಯೊಳು ಮುಳುಗಿದೆ ಅಂಬಿಗ, ಎನ್ನ ಸೆಳೆದು ಕೊಂಡೊಯ್ಯೋ ನೀ ಅಂಬಿಗ. ಅಂದರೆ ನನ್ನನ್ನು ಎಲ್ಲಿ ದಾಟಿಸಬೇಕೋ ಎಲ್ಲಿ ಮುಟ್ಟಿಸಬೇಕೋ ಅಲ್ಲಿಗೆ ಮುಟ್ಟಿಸುವಂಥ ಜವಾಬ್ದಾರಿ ನಿನ್ನದು ಅಂತ ಶರಣಾಗತಿ ಭಾವ ಬೇಕಂತೆ ಭಗವಂತನಲ್ಲಿ. ಇದು ಎರಡನೇ ಚರಣದಲ್ಲಿ. ಮೂರನೇ ಚರಣದಲ್ಲಿ ಬಹಳ ಸೂಕ್ಷ್ಮವಾದಂಥ ವಿಚಾರ ಹೇಳಿದರೆ, ಆರು ತೆರೆಯ ನೋಡಂಬಿಗ. ತೆರೆ ಅಂತ ಹೇಳಿದ್ರೆ ಕೂಡ ಸಮುದ್ರಕ್ಕೆ ತೆರೆ ಬರ್ತದೆ, ಆರೇ ಬರುವುದಾ? ಅಲ್ಲ. ಈ ದೇಹವೆಂಬ ಇದು ಕೂಡ ಒಂದು ಕಡಲು ಒಡಲು ಅಂತ ನಾವೆಲ್ಲ ಒಟ್ಟಿಗೆ ಇರ್ತೇವೆ ಅಲ್ವಾ, ಇದರಲ್ಲಿ ಒಂದು ತೆರೆ ಇರ್ತದೆ. ಅದು ಯಾವುದು ತೆರೆ ಅಂತ ಹೇಳಿದರೆ ಆರು ವೈರಿಗಳಂತೆ ನಮ್ಮದು, ಅರ್ಷಡ್ ವೈರಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ. ಈ ಆರು ತೆರೆಯ ಮಧ್ಯದಲ್ಲಿ ನಾವು ಸಿಲುಕಿರ್ತೇವೆ.
ಕಾಮಗಳು ಎಷ್ಟು ಅಂತ ಹೇಳಿದರೆ ಎಷ್ಟು ಅಂತ ಅವನಿಗೆ ಗೊತ್ತಿಲ್ಲ. ಯಾಕೆ ಕಾಮ ಹೇಳಿದ ಕೂಡಲೇ ಯಾವುದು ನೋಡಿದ್ರೆ ನಮಗೆ ಬೇಕು ಅಂತ ಅನಿಸುವಂತಹ ಒಂದು ಕಾಮಕ್ಕೆ ಕಾಮನೆ ಅಂತ ಹೆಸರು. ಕಾಮಕ್ಕೆ ಅಂದ ಕ್ರೋಧ. ಕ್ರೋಧ ಅಂತ ಹೇಳಿದ್ರೆ ಏನು? ನಾನು ಏನು ಬಯಸಿದ್ದು ನನಗೆ ಸಿಗಬೇಕು, ಸಿಗದಿದ್ದರೆ ಕ್ರೋಧ. ಕಾಮ, ಕ್ರೋಧ, ಲೋಭ, ಅದು ನನ್ನಲ್ಲೇ ಇರಬೇಕು ಎನ್ನುವಂತಹ ಲೋಭ, ಮತ್ತೆ ನನ್ನಲ್ಲೇ ಇದೆ ಹೇಳುವಂತಹ ಒಂದು ಮೋಹ, ಇನ್ನೊಬ್ಬರಿಗೆ ಅದು ಹೋಗಬಾರದು ಹೇಳುವಂತಹ ಒಂದು ಮಾತ್ಸರ್ಯ ನನ್ನಲ್ಲಿರ್ತದೆ. ಹಾಗೆ ನಾನೇ ಅದನ್ನು ಅಧಿಪತಿ ಹೇಳುವಂಥ ಮದ. ಇದು ಆರು ವೈರಿಗಳಂತೆ. ಈ ಆರು ವೈರಿಗಳು ನಮ್ಮ ಒಳಗೆ ಇದ್ದಾವೆ, ಕಣ್ಣಿಗೆ ಕಾಣೋದಿಲ್ಲ. ಆದರೆ ಅದು ತೆರೆಯ ರೂಪದಲ್ಲಿ ಬಂದು ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಏನು ನಮ್ಗೆ ಇಷ್ಟೇ ಸಾಕು ಅಂತ ನಾವೊಂದು ತೀರ್ಮಾನ ಮಾಡಿ ತೃಪ್ತಿ ಉಂಟಾ ಅಂತ ಕೇಳಿದರೆ ಒಂದು ಬಂದಗಳು ಇನ್ನೊಂದು ಬೇಕು ಅಂತ ಆಗೋದು. ಅಂದರೆ ಅವ ಅತೃಪ್ತನಾಗಿರ್ತಾನೆ. ಯಾಕಂತ ಹೇಳಿದರೆ ಎಲ್ಲ ಜ್ಞಾನಿಗಳು ಹೇಳುವುದು ಒಂದೇ, ಸಾಕು ಸಾಕು ಎಂದವನೇ ಶ್ರೀಮಂತ, ಬೇಕು ಬೇಕು ಎಂದವನೇ ಬಡವ ಅಂತ. ದೇವರು ನಿನಗೆ ಇಷ್ಟು ಕೊಟ್ಟಿದೆಯಲ್ಲ ಸಾಕು ಹೇಳುವಂಥವನಿದ್ದಾನಲ್ಲ, ಅವನ ಹೃದಯ ಶ್ರೀಮಂತಿಗೆ ನನ್ನ ಪ್ರಾಪ್ತಿಯಲ್ಲಿ ಎಷ್ಟು ಬಂದಿದೆಯೋ ಎಷ್ಟು ಸಿಕ್ಕಿದೆಯೋ ಅದು ಭಗವಂತ ನೀನು ಕೊಟ್ಟದಿರುವಂತಹ ಒಂದು ಕೃತಜ್ಞತಾ ಭಾವ, ಸಮರ್ಪಣಾ ಭಾವ, ಶರಣಾಗತಿ ಭಾವ ಮೂರು ಬೇಕು. ಹೀಗಿದ್ದಾಗ ಮಾತ್ರ ಅವ ತೃಪ್ತನಾಗ್ತಾನೆ. ಎಷ್ಟು ಇದ್ರೂ ಮತ್ತೆ ಬರಲಿ ಮತ್ತೆ ಬರಲಿ ಹೇಳುವಂಥ ಅವ ಇದ್ದಾನಲ್ಲ, ಅವ ಅತೃಪ್ತ. ಅವ ಸತ್ರೂ ಕೂಡ ಪ್ರೇತ ತಿರುಗ್ತಾ ಇರ್ತದಂತೆ ಅತೃಪ್ತವಾಗಿ. ಹಾಗೆಯೇ ಭಗವಂತ ಕೊಟ್ಟಂತಹ ಏನು ಆ ಸಂಪತ್ತಿದೆ ಅದು ಸಮಾಜಕ್ಕೆ ವಿನಿಯೋಗ ಮಾಡತಕ್ಕಂಥ ಚಿಂತನೆ ಇವನಲ್ಲಿ ಬರಬೇಕು, ಸಂತೃಪ್ತ ಜೀವನವನ್ನು ನಡೆಸಬೇಕು ಹೇಳುವಂತಹದ್ದು ಈ ಒಂದು ಚರಣದಲ್ಲಿ ಹೇಳಿದ್ದಾರೆ. ಆದರೆ ಇದನ್ನು ಯಾರು ಮಾಡಬೇಕು? ಯಾರಿಂದಲಾಗದು ಅಂಬಿಗ. ಅಂದರೆ ನನ್ನಲ್ಲಿರ್ತಕ್ಕಂಥ ಕಾಮನೆಗಳನ್ನು, ಕ್ರೋಧಗಳನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿ ಇರುವುದು ನಿನಗೆ ಮಾತ್ರ. ಹಾಗಾಗಿ ನಿನ್ನ ಭಕ್ತಿ ಇದ್ದರೆ ನನಗೆ ಮುಕ್ತಿ ಸಿಗ್ತದೆ. ಆದರೆ ಜ್ಞಾನ, ಭಕ್ತಿ, ವೈರಾಗ್ಯ ಕೊಡತಕ್ಕಂಥವನು ನೀನು, ಆದರೆ ವ್ಯಕ್ತಿತ್ವವನ್ನು ಪಡೆತಕ್ಕಂಥವನು ನಾನು. ಯಾಕೆ ಜ್ಞಾನ, ಭಕ್ತಿ, ವೈರಾಗ್ಯ ನೀನೇ ಕೊಡಬೇಕು. ನಾನು ಯಾವ ವ್ಯಕ್ತಿ, ನಾನು ಹೇಗೆ ಇರಬೇಕು, ಎಲ್ಲಿ ಇರಬೇಕು, ಹೇಗೆ ಮಾಡಬೇಕು, ಏನು ಸಾಧನೆ ಮಾಡಬೇಕು, ಎಲ್ಲಿಗೆ ಮುಟ್ಟಬೇಕು, ಅದು ನನ್ನ ವ್ಯಕ್ತಿ ಮತ್ತು ಸತ್ವ ಅಂತ ಎರಡು ಒಟ್ಟಿಗೆ ಸೇರ್ತದಂತೆ. ಆ ಸತ್ವಯುಕ್ತವಾದಂತಹ ವ್ಯಕ್ತಿತ್ವವನ್ನು ನೀನು ಪಡ್ಕೊಂಡ್ರೆ ಭಗವಂತನಲ್ಲಿ ನಿನಗೆ ಬೇಕಾದಂಥ ಎಲ್ಲ ವಿಚಾರಗಳು ಬರ್ತಾವೆ. ಹೀಗೆ ಅದ ನಿವಾರಿಸಿ ದಾಟಿಸು. ಏನು ನನ್ನ ಕಾಮನೆಗಳಿಗೆ ಬ್ರೇಕ್ ಮಾಡು ಅಂದರೆ ಏನು, ಎಷ್ಟು ಬೇಕಾ ಅಷ್ಟು ಕೊಟ್ಟಿದೆಯಲ್ಲ ಸಾಕು ಹೇಳುವಂಥದ್ದನ್ನು ಕೂಡ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ. ನನ್ನ ಮನಸ್ಸಿಗೆ ಇಷ್ಟು ಕೊಟ್ಟಿದಿ ಸಾಕು ಎನ್ನುತ್ತಕ್ಕಂಥ ಒಳ್ಳೆಯ ಮನಸ್ಸನ್ನು ಕೂಡ ನೀನೇ ಕೊಡು ಭಗವಂತ ಹೇಳುವಂಥದ್ದು ಮೂರನೇ ಚರಣದಲ್ಲಿ. ಕೊನೆಯ ಚರಣದಲ್ಲಿ ಸತ್ಯವೆಂಬುದೇ ಹುಟ್ಟಂಬಿಗ. ಇಡೀ ಜಗತ್ತು ಸತ್ಯ. ಆದರೆ ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅಂತ. ಹಾಗಾದರೆ ನಾವು ಸುಳ್ಳು ನಮ್ಮಲ್ಲಿಲ್ಲ, ಆದರೆ ಸುಳ್ಳು ದೇವರನ್ನು ನಾವು ಯಾಕೆ ಪೂಜೆ ಮಾಡಬೇಕು ಅಂತ ಕೇಳಿದರೆ, ಈ ಪಲ್ಲವಿಯ ಒಂದು ವಾಕ್ಯಕ್ಕೆ ನಾವು ಒಂದು ಕಡೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು. ಏನು? ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮಲ್ಲಿರುವ ದೇವರು ಅಂತ ಹೇಳಿದರೆ ಸುಳ್ಳಲ್ಲ, ಸತ್ಯ ಅಂತ. ಅದಕ್ಕಾಗಿ ಪುರಂದರದಾಸರಲ್ಲಿ ಹೇಳಿದ್ದಾರೆ, ಸತ್ಯವೆಂಬುದೇ ಹುಟ್ಟಂಬಿಗ. ಹುಟ್ಟು ಅಂತ ಹೇಳಿದ್ರಗಳು ಎರಡು ಬರ್ತದೆ ಅಲ್ಲಿ. ಒಂದು ಹುಟ್ಟು ಹೇಳಿದರೆ ನಾವು ಜನ್ಮತಃ ಬಂದದ್ದು, ಅದು ಹುಟ್ಟು. ಇನ್ನೊಂದು ಹುಟ್ಟು ಅಂತ ಹೇಳಿದರೆ ದೋಣಿಯನ್ನು ನಡೆಸಲಿಕ್ಕೆ ಬೇಕಾದಂತಹ ಹುಟ್ಟು, ಅದು ಇರುವುದು ಯಾರಲ್ಲಿ? ಅಂಬಿಗನಲ್ಲಿ ಮಾತ್ರ. ನಾವು ಆ ಹುಟ್ಟನ್ನು ಹಿಡ್ಕೊಂಡ್ರೆ ನಮ್ಮ ಹುಟ್ಟು ಅಡಗಿಸಿ ಬಿಡ್ತದೆ. ಯಾಕೆ ನಾವು ಅದರಲ್ಲಿ ಆ ಪ್ರವಾಹದಲ್ಲಿ ಕೊಚ್ಚಿ ಹೋಗಿ ಮುಳುಗಿ ನಾವು ನಾಶ ಆಗಿ ಬಿಡ್ತೇವೆ. ಆದರೆ ಹುಟ್ಟನ್ನು ಹಿಡತಕ್ಕಂತಹ ಶಕ್ತಿ ಇರುವುದು ನಮ್ಮನ್ನು ಹುಟ್ಟಿಸಿದವನಿಗೆ ಮಾತ್ರ, ಅಂದರೆ ಭಗವಂತನಿಗೆ ಮಾತ್ರ ಅಂತ. ಎಷ್ಟು ಒಳ್ಳೆಯ ಶಬ್ದಗಳನ್ನು ಕೊಟ್ಟಿದ್ದಾರೆ ನೋಡಿ. ಸತ್ಯವೆಂಬುದೇ ಹುಟ್ಟಂಬಿಗ, ಸದಾ ಭಕ್ತಿ ಎಂಬುದೇ ಪಥವಂಬಿಗ. ಅಂದರೆ ನಾವು ನಡೆಯುವಂತಹ ದಾರಿಯಲ್ಲಿ ಭಗವಂತನಿದ್ದಾನೆ, ನಾನು ಏನು ಕೆಲಸ ಮಾಡಿದ್ರು ಅವ ನೋಡ್ತಾ ಇರ್ತಾನೆ ಅನ್ನುವಂತಕ್ಕಂತಹ ಒಂದು ಒಳಗಿನ ಆ ಭಯ, ಆ ಭಯದಿಂದ ಭಕ್ತಿ, ಭಕ್ತಿಯಿಂದ ಭಗವಂತ. ಇದು ಇದ್ದರೆ ನಾವು ಅನ್ಯಾಯ ಮಾಡಲಿಕ್ಕೆ ಹೋಗೋದಿಲ್ಲ, ಕೆಟ್ಟ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಸದಾ ಭಕ್ತಿ ಎಂಬುದೇ ಪಥವು. ನನ್ನ ಜೀವನ ಪಥ ಯಾವತ್ತೂ ಕೂಡ ಸತ್ಯವಾಗಿರಬೇಕು. ಯಾಕಂತ ಹೇಳಿದರೆ ಸತ್ಯ ಮತ್ತು ಸುಳ್ಳು ಹೇಳುವುದಕ್ಕೆ ಎರಡು ವಿಶೇಷವಾದ ಅರ್ಥವನ್ನು ಹೇಳಿದ್ದಾರೆ. ಸತ್ಯ ಹೇಳಿದರೆ ಏನು, ಸುಳ್ಳು ಹೇಳಿದರೆ ಏನು? ಸತ್ ಸುಳ್ಳು ಅಂತ ಹೇಳಿದರೆ ಸುಳ್ಳನ್ನು ನಾವೇ ರಕ್ಷಣೆ ಮಾಡಬೇಕಂತೆ. ಯಾಕೆ? ಒಬ್ಬ ಸುಳ್ಳು ಹೇಳಿ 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 ನೂರು ಸುಳ್ಳು ಹೇಳಿ ಕೊನೆಗೆ ನಾನು ಏನು ಸುಳ್ಳು ಹೇಳಿದ್ದು ಅಂತ ಹೇಳಿ ಮರೆತು ಹೋಗ್ತದೆ. ಆಗ ಆ ಸುಳ್ಳನ್ನು ರಕ್ಷಣೆ ಇವನೇ ಮಾಡಬೇಕು. ಸತ್ಯ ಹೇಳುವ ಹಾಗಲ್ಲ. ಸತ್ಯ ಹೇಳಿದರೆ ಭಗವಂತ, ಸತ್ಯ ಸಂಕಲ್ಪವ, ಸತ್ಯಾತ್ಮ ಅಂತ ಹೇಳುವಂತಹದ್ದು ನಮ್ಮ ವಿಷ್ಣು ಸಹಸ್ರನಲ್ಲಿ ಬರ್ತದೆ. ಆ ಸತ್ಯರಾಗಿರ್ತಕ್ಕಂತಹ, ಸತ್ಯ ನೂತನಾಗಿರ್ತಕ್ಕಂತಹ ಭಗವಂತನನ್ನು ನಿತ್ಯ ನಾವು ಪ್ರಾರ್ಥನೆ ಮಾಡಿದರೆ ಆ ಸತ್ಯವೇ ನಮ್ಮನ್ನು ಕಾಪಾಡ್ತದಂತೆ. ಎಷ್ಟು ಚೆನ್ನಾಗಿದೆ ಅಂತಹ ಸತ್ಯ ಮೂರುತಿ, ಅಂತಹ ನಿತ್ಯ ಮೂರುತಿ ನಮ್ಮ ಪುರಂದರ ವಿಠಲನೇ ನನ್ನನ್ನು ಎಲ್ಲಿ ಕೊಂಡೋಗಬೇಕು? ಎಲ್ಲೆಲ್ಲಿಗಲ್ಲ, ಮುಕ್ತಿ ಮಂಟಪಕ್ಕೊಯ್ಯೋ ಅಂಬಿಗ. ಆ ನನ್ನನ್ನು ನಿನ್ನಲ್ಲಿ ನಾನು ಈ ದೇಹ ಬಂದಿದೆ, ನಮ್ಮ ಚರಮ ಪರಮ ಧ್ಯೇಯ ಯಾವುದು ಅಂತ ಹೇಳಿದರೆ ಭಗವಂತನ ಮುಕ್ತಿಯನ್ನು ಪಡೆಯುವಂತಹದ್ದು, ಭಗವಂತನ ಜೊತೆಗೆ ಸೇರುವಂತಹದ್ದು. ಅಂತಹ ಮೋಕ್ಷ ಸಾಧನೆಗೆ ನಾನು ಮಾಡುವಂಥ ಎಲ್ಲ ಕೆಲಸಗಳು ಪರಮಾತ್ಮ ನಿನ್ನ ಸೇವೆಗಾಗಿರಲಿ, ನಿನ್ನ ಚರಣಕ್ಕಾಗಿರಲಿ, ನಿನ್ನ ಪಾದವನ್ನು ಸೇರುವುದಕ್ಕಾಗಿರಲಿ ಅಂತಕ್ಕಂಥ ದೊಡ್ಡ ಶರಣಾಗತಿಯ ಭಾವದ ಈ ಒಂದು ಹಾಡು ಅಂಬಿಗ ನಾನಿನ್ನ ನಂಬಿದೆ.